ಸಮೀರ್ ನದಾಫ್. ನಾನು ಇಂದು ಜ್ವಾಲಾಮುಖಿ ಮಾಡಿದ್ದೇನೆ. ಅಂತರಾಳದಲ್ಲಿರುವ ಮ್ಯಾಗ್ಮಾ ಎಂಬ ಶಿಲಾಪಾಕವು ಒತ್ತಡದಿಂದ ನೀರಾವಿ, ಶಿಲಾಚೂರು, ನೀರಾವಿ ಬೂದಿಗಳೊಡನೆ ಭೂ ಹೊರಕವಚದಿಂದ ಹೊರಹೊಮ್ಮುವುದನ್ನು ಜ್ವಾಲಾಮುಖಿ ಅನ್ನೋದು. ಜ್ವಾಲಾಮುಖಿಯಲ್ಲಿ ಮೂರು ವಿಧಗಳಿವೆ: ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ. ಜಾಗೃತ ಜ್ವಾಲಾಮುಖಿ ಎಂದರೆ ಇದು ಲಾವವನ್ನು ಹೊರ ಚೆಲ್ಲುತ್ತಾ ಇರುತ್ತದೆ. ಸುಪ್ತ ಜ್ವಾಲಾಮುಖಿ ಎಂದರೆ ಲಾವವನ್ನು ಯಾವಾಗ ಚೆಲ್ಲುತ್ತದೆ ಎಂಬುದು ಗೊತ್ತಾಗುವುದಿಲ್ಲ. ಲುಪ್ತ ಜ್ವಾಲಾಮುಖಿ ಎಂದರೆ ಇದು ಲಾವವನ್ನು ಒಂದೇ ಬಾರಿ ಚೆಲ್ಲುತ್ತದೆ.
ಜ್ವಾಲಾಮುಖಿ ಕಂಡು ಬಂದಿದೆ ಮತ್ತು ಆಫ್ರಿಕಾದಲ್ಲಿ ಕಿಲಿಮಂಜಾರೋ ಎಂಬ ಪರ್ವತವು ಜ್ವಾಲಾಮುಖಿಯಿಂದ ಉಂಟಾಗಿದೆ. Thank you.
Swachh Bharat ಬಗ್ಗೆ ಹೇಳುತ್ತೇನೆ. ಗಾಂಧೀಜಿಯವರ ಕನಸು ನನಸು ಮಾಡಿದವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ನನ್ನ ಹೆಸರು ನವೀನ್ ಸುಂಕರ್. ನಾನು ಭಾರತದ ಹಿಂದೂ ಧರ್ಮ ಬಗ್ಗೆ ಹೇಳುತ್ತೇನೆ. ಹಿಂದೂ ಧರ್ಮ ಇದು ಭಾರತದ ಧರ್ಮಗಳು ಕ್ರೈಸ್ತ ಧರ್ಮ, ಸಿಖ್ ಧರ್ಮ, ಗೌತಮ ಬುದ್ಧ ಧರ್ಮ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಜೈನ್ ಧರ್ಮ.
ಇಂದು ನಾನು ರಾಮ ಮಂದಿರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇದು ಮೊದಲನೆಯದಾಗಿ ರಾಮ ಜನ್ಮಭೂಮಿ ಎಂದು ಕರೆಯುತ್ತಿದ್ದರು. ಮೊದಲನೆಯದಾಗಿ ರಾಮನು ಅಲ್ಲೇ ಹುಟ್ಟಿದನು. ಅದು ಮೊದಲನೆಯದಾಗಿ ಅಲ್ಲೇ ಇತ್ತು. ಮತ್ತೆ ಅದನ್ನು ತೆಗೆದು ಹಾಕಿ ಬಾಬರ್ ಮಸೀದಿಯನ್ನು ಕಟ್ಟಿಸಿದರು. ಅದನ್ನು ತೆಗೆದು ಹಾಕಬೇಕೆಂದು ಸುಪ್ರೀಂ ಕೋರ್ಟ್ನವರು ಹೇಳಿ ತೀರ್ಮಾನ ಮಾಡಿದಾಗ ಅದನ್ನು ತೆಗೆದು ಹಾಕಿ ಬಹಳ ವರ್ಷಗಳು ಉಳಿದವು. ಅದನ್ನು ತೆಗೆದು ಹಾಕಬೇಕಂದ್ರೆ ಇದು ಅಯೋಧ್ಯದ ಭಾರತದ ಉತ್ತರ ಪ್ರದೇಶದ ಒಳಗೆ ಇದೆ. Thank you. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣ ಮುಗಿಸುತ್ತೇನೆ.
ತಡಿ, ಕುಂದ್ರ ಅಂದಿಲ್ಲ. ಮೇಡಮ್ ಪ್ರಶ್ನೆ ಕೇಳ್ತಾರ ಏನಾರ.
ನಮಸ್ತೆ ma'am, good afternoon, welcome. ನೀವು ಬಂದಿದ್ದು ನಮಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ನನ್ನ ಹೆಸರು ಕವಿತಾ ಗೋಪಾಲ್. ನಾನು ಕೆಂಪುಕೋಟೆ ಬಗ್ಗೆ ಪ್ರಾಜೆಕ್ಟ್ ಮಾಡಿದ್ದೇನೆ, ಅದರ ಬಗ್ಗೆ ಓದ್ತೇನೆ. ಕೆಂಪುಕೋಟೆಯನ್ನು ಮುಜಫರಾಬಾದ್ ಎಂದು ಕರೆಯಲ್ಪಡುತ್ತದೆ. ಅಕ್ಬರ್ನ ಮೊಮ್ಮಗ ಶಹಜಹಾನ್ 16ನೇ ಶತಮಾನದಲ್ಲಿ ಇದನ್ನು ನಿರ್ಮಿಸಿದ್ದಾನೆ. ಆಗ್ರಾ ನಗರದ 2.5 ಕಿಲೋಮೀಟರ್ ದೆಹಲಿಯಲ್ಲಿದೆ. ಕೆಂಪುಕೋಟೆಯ ಹತ್ತಿರ ತಾಜ್ ಮಹಲ್ ಇದೆ. ಕೆಂಪುಕೋಟೆಯ ಹತ್ತಿರ ಹರಿಯುವ ನದಿ ಯಮುನಾ ನದಿ. ಕೆಂಪುಕೋಟೆಯ ಕಂಬಗಳ ಎತ್ತರ 21 ಮೀಟರ್. ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಬಂದ ಮೇಲೆ ಕೆಂಪುಕೋಟೆ ಮೇಲೆ ಹತ್ತಿ ನಮ್ಮ ರಾಷ್ಟ್ರೀಯ ಧ್ವಜವನ್ನು ಹಾರಿಸಿದ್ದಾರೆ. ಕೆಂಪುಕೋಟೆಯಲ್ಲಿ ಎರಡು ದ್ವಾರಗಳಿವೆ. ಒಂದು ದೆಹಲಿ ದ್ವಾರ, ಇನ್ನೊಂದು ಲಾಹೋರ್ ದ್ವಾರ. ದೆಹಲಿ ದ್ವಾರ ಮುಚ್ಚಿದೆ, ಏಕೆಂದರೆ ಅಲ್ಲಿ ಭೂಸೇನೆ ಇದೆ. ಲಾಹೋರ್ ದ್ವಾರ ತೆರೆದಿದೆ. ಪ್ರವಾಸಿಗರು ಹೋಗಿ ನೋಡಿಕೊಂಡು ಬರುತ್ತಾರೆ. ಇದು ಅರ್ಧ ಚಂದ್ರ ಆಕಾರದಲ್ಲಿದೆ. ಶಹಜಹಾನನು ವಾಸ್ತುಶಿಲ್ಪಗಳ ಪಿತಾಮಹ ಎಂದು ಕರೆಯುತ್ತಾರೆ. ಇದು ತುಂಬಾ ಅದ್ಭುತವಾಗಿದೆ. ನೀವು ಒಂದ್ಸಲ ಹೋಗಿ ಬನ್ನಿ ಮ್ಯಾಮ್. Thank you.
ನನ್ನ ಹೆಸರು ಅರ್ಪಿತಾ ಬಾಯಿ ರಜಪೂತ್. ಇದು ಜೋಗ ಜಲಪಾತ. ಇದು ಭಾರತದ ಎರಡನೇ ಅತಿ ಎತ್ತರವಾದ ಜಲಪಾತವಾಗಿದೆ. ಇದು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದಟ್ಟವಾದ ಕಾಡು ಹಾಗೂ ಗುಡ್ಡಗಳಿಂದ ಅಮೃತವಾದ ಸ್ಥಳದಲ್ಲಿದೆ. ಈ ಜೋಗ ಜಲಪಾತವು ಸುಮಾರು 292 ಕಿಲೋಮೀಟರ್ ಎತ್ತರದಿಂದ ಧುಮುಕುತ್ತದೆ. Thank you.
ಅವಕ್ಕೇನಂತಾರ? ಜಲಪಾತಕ್ಕೆ ನಾಲ್ಕು ಅದಾವಲ್ಲ, ಏನಂತಾರ ಅವಕ್ಕೆ?
ನಾಲ್ಕದಾವಲ್ಲ, ಹೇಳು.
ರಾಜ ರಾಣಿ
ಹತ್ತುವರೆಗೆ ಏನಂತಾರ, ಒಂದುವರೆಗೆ ಏನಂತಾರ ಗೊತ್ತಾ?
ನನ್ನ ಹೆಸರು ಅಲ್ಫಿಯಾ ಬಾಗ್ವಾನ್. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ತೂಕ ಮತ್ತು ಗಾತ್ರ. ತೂಕದ ದೊಡ್ಡ ಮಾನಗಳು ಡೆಕಾ 10 ಪಟ್ಟು, ಹೆಕ್ಟೋ 100 ಪಟ್ಟು, ಕಿಲೋ 1000 ಪಟ್ಟು. ತೂಕದ ಚಿಕ್ಕ ಮಾನಗಳು ಡೇಸಿ 10ನೇ ಒಂದು ಭಾಗ, ಸೆಂಟಿ ಮೂರನೇ ಒಂದು ಭಾಗ, ಕಿಲೋ ಮಿಲಿ ಸಾವಿರನೇ ಒಂದು ಭಾಗ. ಕಿಲೋಗೆ ಪರಿವರ್ತಿಸಿದಾಗ ಸಾವಿರದಿಂದ ಪರಿವರ್ತಿಸಿ ಸಾವಿರದಿಂದ ಗುಣಿಸಬೇಕು. ಹೆಕ್ಟೋಗ್ರಾಮಿಗೆ ಪರಿವರ್ತಿಸಿದಾಗ 100ರಿಂದ ಗುಣಿಸಬೇಕು. ಡೆಕಾ ಗ್ರಾಮಿಗೆ ಪರಿವರ್ತಿಸಿದಾಗ ಸಾವಿರದಿಂದ 110ರಿಂದ ಭಾಗಿಸಬೇಕು. Thank you.
Good morning.
Good morning ಹೇಳ್ರಿ.
ನಾನು ಭೂಕಂಪದ ಬಗ್ಗೆ ಒಂದೆರಡು ಮಾತನ್ನು ಹೇಳುತ್ತೇನೆ. ಭೂಕಂಪ ಅಂದರೆ ಭೂಮಿ ನಡುಗಾಟದಿಂದ ಭೂಕಂಪ ಆಗುತ್ತದೆ.
ಹೇಳು.
ಹೆಸರು ಗೌತಮ್.
ಹ್ಮ್.
5ನೇ ತರಗತಿ ಓದುತ್ತೇನೆ.
ಹೆದರ್ಬಾರ್ದು.
ಹೇಳು.
ಧೈರ್ಯ ಇರ್ಬೇಕು, ಧೈರ್ಯ. ಏನ್ ಮಾಡಿ ಹೇಳ ಅದ್ರ ಬಗ್ಗೆ.
ಹೇಳು.
ಏನದು, ಏನ್ ಮಾಡಿ?
ಕಾಲ ಗಡಿಯಾರ.
ಕಾಲ ಗಡಿಯಾರ, ಹಾ.
AM ಅಂದ್ರೆ ಮುಂಜಾನೆ, PM ಅಂದ್ರೆ ಮಧ್ಯಾಹ್ನ. Thank you.
Very good.
My name is Akib Koppal, Mohammed Akib Koppal. ನಾನು ಗಣಿತದ ಸರಳ ಆಕೃತಿಗಳನ್ನು ಮಾಡಿದ್ದೇನೆ. ಇದು ಚೌಕದಲ್ಲಿ ಮೇಲ್ಮೈಗಳ ಸಂಖ್ಯೆ 6, ಮೇಲ್ಮೈಗಳ ಲಕ್ಷಣ 6 ಚೌಕ ಮುಖ, ಶೃಂಗ 12, ಅಂಚು 8. ಆಯತದಲ್ಲಿ ಮೇಲ್ಮೈಗಳ ಸಂಖ್ಯೆ 6, ಮೇಲ್ಮೈಗಳ ಲಕ್ಷಣ 6 ಮುಖ, ಶೃಂಗ 8, ಶೃಂಗ 12, ಅಂಚು 8. ಸಿಲಿಂಡರ್, ಇದು ಸಿಲಿಂಡರ್. ಸಿಲಿಂಡರ್ದಲ್ಲಿ ಮೇಲ್ಮೈಗಳ ಸಂಖ್ಯೆ 3, ಮೇಲ್ಮೈಗಳ ಲಕ್ಷಣ 1 ವೃತ್ತಾಕಾರ ಮುಖ, 2 ವೃತ್ತಾಕಾರ ಮುಖ, 1 ವಕ್ರ ಮೇಲ್ಮೈ. ಇದು ಶಂಕು. ಶಂಕುದಲ್ಲಿ ಮೇಲ್ಮೈಗಳ ಸಂಖ್ಯೆ 2, ಮೇಲ್ಮೈಗಳ ಲಕ್ಷಣ 1 ವೃತ್ತಾಕಾರ ಮುಖ, 1 ವಕ್ರ ಮೇಲ್ಮೈ. Thank you.
ನನ್ನ ಹೆಸರು ಹರ್ಷಿತಾ ಅಮ್ಮಿಯರ್. ನಾನು ಎರಡನೇ ಓದುತ್ತ ನಮಗೆ ಹೇಳುತ್ತೇನೆ. 2 ಹರ್ಷಿತಾ ಅಮ್ಮಿಯರ್. ನಾನು ಎರಡನೇ ಓದುತ್ತ ನಮಗೆ ಹೇಳುತ್ತೇನೆ. 2 2 2 6 3.
ನೀ ನೋಡು ಹೇಳ್ತಿ.
ನೋಡ್ಲಾರ್ದ ಹೇಳ.
ಯಾವ್ದು ಹೇಳ್ತಿ? 18.
18 1 18, 18 2 36, 18 3 50, 18 4 72, 18 5 9, 18 6 8, 18 7 20, 18 8 60, 18 9 2 10, 18 9 18.
ವೆರಿ ಗುಡ್. 25 ತನ ಬರ್ತಾವ?
30ರ ತನ, 30ರ ತನ ಬರ್ತದೆ.
ಯಾರ್ಯಾರಿಗೆ 30ರ ತನ ಬರ್ತಾವ ಕೈ ಎತ್ರಿ. ಮಗ್ಗಿ, ಯಾರ್ಯಾರಿಗೆ 30ರ ತನ ಬರ್ತಾವ?
You said 9 ones are?
9 1 9, 9 2 8, 9 2 37, 9 3 36, 9 4 45, 9 6 54, 9 7.
ಫೋನಿಕ್ ಸೌಂಡ್ಸ್ ಅನ್ಬೇಕು.
Phonic sounds. A ಯ, B ಬ, C ಸ, D ಡ, E E.
A.
A. F ಫ, G ಗ, H ಅ, T
I.
I.
Welcome ನಮಸ್ತೆ. ಈಗ ನಾನು ಮಾಡ್ತೀರಿ ಮೂರು ಸಬ್ಜೆಕ್ಟ್ ಕಲ್ತ್ರಿ. ಒಂದನೇದು ಟೈಪ್ಸ್ ಆಫ್ ಫ್ರಾಕ್ಷನ್ ರೀ. ಟೈಪ್ಸ್ ಆಫ್ ಫ್ರಾಕ್ಷನ್ ಅಲ್ಲಿ ಏಳು ಅದಾವ ರೀ. ಒಂದನೇದು ಪ್ರಾಪರ್ ಫ್ರಾಕ್ಷನ್ ರೀ, improper fraction, mixed fraction, like fraction, unlike fraction, equivalent fraction and unit fraction. ಈಗ ರಿಸಲ್ಟ್ ಅಂಡ್ ರಿಸಲ್ಟ್ಸ್ ರೀ. ಇದ್ರ ಪಾಠದ ಅರ್ಥ ರೀ, "Success can be win this poem" ರೀ. ಕನ್ನಡದಲ್ಲಿ ನಾವು ಹೇಗ ಇದ್ರಿ ಗಿಡ ಹೆಂಗ್ ನೆಡ್ತೀವಲ್ರಿ, ಇದು ಇದನ್ನ ತೋಡ್ರಿ ಮತ್ತೆ ಇದಕ್ ನೀರ್ ಹಾಕಿ ಹೆಂಗ ನಾವ್ ಕೆಲಸ ಮಾಡ್ತೀವ್ರಿ, ಅದ್ರ ತಕ್ಕ ಪ್ರತಿಫಲ ಸಿಗೋದು ಇದ್ರ ಪಾಠದ ಅರ್ಥ ರೀ. ಈಗ ಎರಡನೇದು, ಮೂರನೇದು ಟೆನ್ಸಸ್ ರೀ. ಟೆನ್ಸಸ್, ಟೈಪ್ಸ್ ಆಫ್ ಸೆಂಟೆನ್ಸ್ 12 ಟೆನ್ಸ್ ಅದಾವ ರೀ. ಪ್ರೆಸೆಂಟ್ ನಲ್ಲಿ ನಾಲ್ಕು ಅದಾವ ರೀ, ಪಾಸ್ಟ್ ನಲ್ಲಿ ನಾಲ್ಕು ಅದಾವ ರೀ.
ಯಾವ್ಯಾವ ಹೇಳವು ಅವು? ಯಾವ್ಯಾವ ಹೇಳು. ಪ್ರೆಸೆಂಟ್ ಅಲ್ಲಿ ಯಾವ್ದು?
ಪ್ರೆಸೆಂಟ್ ಟೆನ್ಸ್ ಅಂದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ರೀ, present continuous tense, present perfect tense, present perfect continuous tense ರೀ.
ಪಾಸ್ಟ್.
ಪಾಸ್ಟ್ ನಲ್ಲಿ simple past tense, past continuous tense, past perfect tense, past perfect continuous tense ರೀ. ಫ್ಯೂಚರ್ ಅಲ್ಲಿ simple future tense, future perfect tense, future continuous tense, future perfect tense, future perfect continuous tense. Thank you.
ಇದು ಹೇಳು, ಹೇಳಿದೆ ಎಲ್ಲ.
Past continuous. Present continuous ಹೆಂಗಾಕೈತಿ?
Present continuous tense, I am eating.
Very good.
ನನ್ನ ಹೆಸರು ಭಾಗ್ಯ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎರಡು ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೇನೆ. ಒಂದು ರಾಷ್ಟ್ರಗೀತೆ, ನಾಡಗೀತೆ ಮತ್ತು the cow.
ಅದ್ ನೋಡ್ಕೊಂಡು ಹೇಳ್ಬೇಡ.
ವೇಷದ ಘೋಷ, ಜನನಿಯ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪಚಂಚನ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮೌಚ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಸರಕ್ಷಣೆ ಪೊನ್ನ ಪಂಪಲ ಕುಲಪತಿ ಚನ್ನ, ಕುಮಾರವ್ಯಾಸನ ಮಂಗಳ ರಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ರಾಮಕ ರಾಮಾನಂದ ಕವೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣನ ಚರಚ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸರ್ವ ಜನಾಂಗರ ಶಾಂತಿಯ ತೋಟ, ರಸಿಕರ ಸಂಗಡ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ಜೈನರುದ್ಯಾನ, ಜನಗಣ ಓದುವ ದೊರೆಗಳ ರಾಮ, ರಾಯಕ ವೈರಿಕರ ರಾಮ, ಕನ್ನಡದಲ್ಲಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಬಳಗಳ ನಾಡೆ, ಜಯ ಹೇ ರಸರ್ಷಿ.
Very good.
ಈಗ the cow.
Very good. ನೋಡ್ಲಾರ್ದ ಹಾಡಿರಿ?
ಹಾ ರೀ ಮೇಡಮ್, ನೋಡ್ಲಾರ್ದ ಹಾಡು.
ವೆರಿ ಗುಡ್.
ಇನ್ನೊಂದ್ ಬೆಳಿಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡ್ಸಿ.
ನೋಡ್ಲಾರ್ದ ಹಾಡ್ತೀರಿ? ಡೈಲಿ ಹಾಡ್ತೀರಲ್ಲ ಮತ್ತೆ ಎಲ್ಲಾರು. ನೆಕ್ಸ್ಟ್.
ಹಾಡು ಹೇಳು ಅದೊಂದು.
The Cow ಮಾಡಿದ್ರಿ. ಈ ಪೊಯೆಟ್ರಿ ಬರೆದವರು Robert Louis Stevenson. The friendly cow all red and white, I love with all my heart. She gives me cream with all her might to eat with apple tart. She wanders line here and there, and yet she cannot stay all in the pleasant open air, the pleasant light of day, and down by all in the visit that pass, and wet to all the shores Showers.
Shower.
She walks among the window.
ಮಾಡಿ ಪ್ರೊಜೆಕ್ಟ್ ಮಾಡಿ. ಘನವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತಟ್ಟಾಗಿ ಜೋಡಿಸಲ್ಪಟ್ಟಿರುತ್ತವೆ. ಉದಾಹರಣೆ ಕಲ್ಲು, ಕಬ್ಬಿಣ ಇತ್ಯಾದಿ. ದ್ರವ್ಯ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿ ಘನಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತವೆ. ಉದಾಹರಣೆ ನೀರು, ಹಾಲು ಇತ್ಯಾದಿ. ಅನಿಲ ವಸ್ತುವಿನಲ್ಲಿ ಕಣಗಳು ತುಂಬಾ ವಿರಳವಾಗಿರುತ್ತವೆ. ಉದಾಹರಣೆ ವಾಯು, ಹೊಗೆ ಇತ್ಯಾದಿ.
Very good. ಮತ್ತೆ ಇದು ಘನ.
ಅನಿಲ.
Very good. ಚಪ್ಪಾಳೆ ಹೊಡ್ರಿ.
ನನ್ನ ಹೆಸರು ಆದರ್ಶ್. ನಾನು ಹಸಿರು ಮನೆಯ ಪರಿಣಾಮದ ಬಗ್ಗೆ ಪ್ರಾಜೆಕ್ಟ್ ವರ್ಕ್ ಮಾಡೀನಿ. ದ್ಯುತಿ ಸಂಶ್ಲೇಷಣೆ ಅಂದ್ರೆ ಸಸ್ಯಗಳು ಸೂರ್ಯನ ಬೆಳಕಿನಿಂದ ಆಹಾರ ತಯಾರಿಸುವುದನ್ನು ದ್ಯುತಿ ಸಂಶ್ಲೇಷಣೆ ಅಂತಾರೆ. ಸೂರ್ಯನ ಕಿರಣ ಮತ್ತು ನೀರು ಎರಡು ಬೀಳುವುದರಿಂದ ಗಿಡ ಬೆಳಿತೈತೆ ಮಿಸ್ರ, ಅದಕ್ಕೆ ದ್ಯುತಿ ಸಂಶ್ಲೇಷಣೆ ಅಂತಾರೆ. ಆಮ್ಲಜನಕವನ್ನ ತಗೊಳ್ಳೋಕ್ ಮಿಸ್ರಿ ಇಂಗಾಲ, ಆಮ್ಲಜನಕವನ್ನ ಬಿಡುತ್ತೆ ಮಿಸ್ರಿ ಇಂಗಾಲ ಡೈಆಕ್ಸೈಡ್ ಅನ್ನು ತಗೊಳತ್ತ ಹೊಲದಾಗಿರುವ ಹಸಿರು ಹಸಿರು ಗಿಡಕ್ಕೂ.
ನಾನು ಬಿಸಿ ಊಟದ ಬಗ್ಗೆ ಹೇಳುತ್ತೇನೆ.
ಕೃಷ್ಣರಾಯರು 2003ರಲ್ಲಿ ಎಸ್.ಎಂ. ಕೃಷ್ಣರಾಯರು ಜಾರಿಗೆ ತಂದರು. ನಮ್ಮ ಶಾಲೆಯಲ್ಲಿ ಸೋಮವಾರ, ಮಂಗಳವಾರ ಅನ್ನ ಸಾಂಬಾರು ಕೊಡುತ್ತಾರೆ, ಬುಧವಾರ ಪಲಾವ್ ಕೊಡುತ್ತಾರೆ, ಗುರುವಾರ, ಶುಕ್ರವಾರ ಮತ್ತೆ ಅನ್ನ ಸಾಂಬಾರು ಕೊಡುತ್ತಾರೆ, ಶನಿವಾರ ಪಲಾವ್ ಕೊಡುತ್ತಾರೆ. ದಿನನಿತ್ಯ ನಮಗೆ ಮೊಟ್ಟೆ ಉಪ್ಪಿಟ್ಟು ಕೊಡುತ್ತಾರೆ, ಮೊಟ್ಟೆ, ಚಪಾತಿ, ಬಾಳೆಹಣ್ಣು ಕೊಡುತ್ತಾರೆ ದಿನನಿತ್ಯ.
ಹ್ಮ್.
Good morning miss.
ಹೆಂಗಿರ್ತೈತಿ ಊಟ?
ಚೆನ್ನಾಗಿ ಸಾಂಬಾರಲ್ಲಿ
ಹ್ಮ್.
ಅದ್ರಿಂದ ನಿನಗೇನ್ ಸಿಗ್ತೈತೆ?
ಎಲ್ಲಾ ತರ ತರಕಾರಿಗಳನ್ನು.
ವೆರಿ ಗುಡ್, ಚಪ್ಪಾಳೆ ಹೊಡಿರಿ ಅವಂಗ. ಫೋಟೋ ಗಿಟೋ ಎಲ್ಲ ತೆಗೆದಾಕೆ ನೋಡವ ಬಿಸಿ ಊಟದ.
ನಾನು ಅದನ್ನ ರೆಡಿ ಮಾಡಿ ಕೊಟ್ಟಿದ್ದೆ ರೀ, ಪ್ರಿಂಟ್ ತಗೊಂಬಂದಾರ.
Very good. Photo ಕಳಿಸಿ.
ನನ್ನ ಹೆಸರು ಗುರುಕುಮಾರ್. ನಾನು ಹಳ್ಳಿ ಜನವಸತಿ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೀನಿ ಮೇಡಮ್. ಹಳ್ಳಿ ಜನವಸತಿ ಒಳಗೆ ಎರಡು ಇದು, ಹಳ್ಳಿ ಮತ್ತು ನಗರ. ನಾ ಮಾಡಿದ್ದು ಹಳ್ಳಿ. ಹಳ್ಳಿ ಒಳಗೆ ಭಾಳ ಸಮಸ್ಯೆ ಅದಾವ್ರಿ. ಇದು ನೀರಿನ ಸಮಸ್ಯೆ ರೀ, ಮತ್ತ ಕರೆಂಟಿನ ಸಮಸ್ಯೆ ರೀ. ಮೊದಲ ನೀರ್ ಇರ್ತಿದ್ದಿಲ್ರಿ, ಭಾಳ ಇರ್ತಿದ್ವು.
ಈಗೇನದಾವು?
ಈಗ ನಳ ಮನಿಗೆ ಒಂದೊಂದ್ ನಳ ಬಂದ.
ಆ ನೀರ್ ಎಲ್ಲಿಂದ ಬರ್ತಾವು? ಬಾವಿಗಿಂದ ಬರ್ತಾವು?
ಬರ್ತವೆ.
ಬಾವಿಗಳಿಗೆ ಏನಂತಾರ ಅವಕ್ಕ? ಬೋರ್ವೆಲ್.
ಬೋರ್ವೆಲ್.
ಕೊಳವೆ ಬಾವಿ.
ಕೊಳವೆ ಬಾವಿ.
ಅಲ್ಲಿಂದ ಬರ್ತಾವ ನೀರು. ಬಾವಿ ತೆಗ್ಯಾಕ ಟೈಮ್ ಬಾಳ ಹಿಡಿತೈತಿ, ಕಟ್ಟಾಕ ಬಾಳ ಹಿಡಿತೈತಿ. ಅದಕ್ಕ ಏನ್ ಮಾಡ್ತಾರ? ಕೊಳವೆ ಬಾವಿ ಹಾಕ್ತಾರ. ಮಷಿನ್ ತಗೊಂಡ್ ನೀರ್ ಹೊರಗ್ ಹೋಗ್ಬಿಡ್ತೈತಿ, ನೀರ ಬಂದ್ಬಿಡ್ತೈತಿ. ನೆಕ್ಸ್ಟ್ ಮತ್ತ?
ಮತ್ತ ಅಲ್ಲಿ ಮನಿ, ಇದು ಬಿಲ್ಡಿಂಗ್ ಮನಿ ಇರುದಿಲ್ರಿ, ಗುಡ್ಸಿಲ್ ಮನಿ ಇರ್ತದ.
ಹ್ಮ್.
ಮತ್
ಶಾಲಿ ಕಲ್ಯಾಕ.
ಸಾಲಿ ಕಲಿಯಾಕ ಹಳ್ಳಿ ಒಳಗ ಬಾಳ ಇರುಲ್ರಿ. ನಾವ್ ಸಿಟಿ ಒಳಗ ನಗರದಲ್ಲಿ ಬಂದ್ ಕಲಿತಾರೆ.
ನೀ ಯಾವ ಊರಾಗ ಇರ್ತಿ?
ನಾ ಕಡಿ
ಕಡಿ ಊರಾಗ ಶಾಲೆ ಐತಿ?
ಒಂದೈತಿ.
ಗುಡ್ಡದ ಮ್ಯಾಗ ಇರ್ತೀಯ, ಕೆಳಗಿರ್ತೀಯ? ಕರಡಿ ಗುಡ್ಡ ಗುಡ್ಡದ ಮ್ಯಾಗ ಇರ್ತೀಯ, ಕೆಳಗಿರ್ತೀಯ? ಮನಿ ಎಲ್ಲೈತಿ?
ಕರಡಿ ಗುಡ್ಡಾಗ ಎಲ್ಲದಿ? ಎಲ್ಲೈತ್ ಮನಿ?
ಮನಿ ಗುಡ್ಡದ ಮೇಲೆ ಐತೆ, ಕೆಳಗೈತ?
ಗುಡ್ಡ.
ಗುಡ್ಡದ ಮ್ಯಾಗ ಐತಿ, ಹೌದಿಲ್ಲ?
ಹೆಸರು ಮಲ್ಯ ಅಂತ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಸೋಲಾರ್ ಪ್ಯಾನಲ್ ಬಗ್ಗೆ ಪ್ರಯೋಜನ ಮಾಡ್ತೇನೆ. ಇದು ಫ್ಯಾನ್ ತಿರುಗುವುದರಿಂದಾಗಿ ಇಲ್ಲಿ ಎಲ್ಲ ವಿದ್ಯುತ್ ಉತ್ಪಾದನೆ ಆಗಿರಿ. ಇಲ್ಲಿ ಹೊಲ ಕೃಷಿ ಹೊಂಡದಿಂದ ನಾವು ಹೊಲಕ್ಕೆ ನೀರ್ ಬಿಡ್ಬೋದ್ರಿ, ಕೃಷಿ ಮಾಡ್ತೀವಿ. ಮತ್ತ್ ಇಲ್ಲಿ ಲೈಟ್ ಹೊತ್ತಿತ್ರಿ. ಮತ್ತ್ ಇದರಿಂದ ಬಹಳ ಉಪಯೋಗ ಅದಾವ್ರಿ, ಇನ್ನ ಸಾಕಷ್ಟು ಉಪಯೋಗ ಅದಾವ್ರಿ.
ಲೈಟ್ ಯಾಕ ಹತ್ತದ?
ಇದು ಫ್ಯಾನ್ ತಿರುಗೋದ್ರಿಂದ ಇಲ್ಲಿ ವಿದ್ಯುತ್ ಉತ್ಪಾದನೆ ಆಗಿ ಲೈಟ್.
ಹಾ.
ಮತ್ತ್ ಇದು ಕೃಷಿ ಮಾಡಲು ಕೃಷಿ ಹೊಲದಿಂದ ನೀರ್ ಬಿಡುವುದ್ರಿ. ಮತ್ತ್ ಸೋಲಾರ್ ಪ್ಯಾನೆಲ್ ಎಲ್ಲಾ ವಿದ್ಯುತ್ ಬರ್ತೈತ್ರಿ.
ಮತ್ತೆಲ್ಲೆಲ್ಲಿ ಉಪಯೋಗ ಮಾಡ್ತೀರಿ ಸೋಲಾರ್ ಪ್ಯಾನಲ್?
ಮತ್ತ ಸೌರ ಒಲೆಗೆ ಉಪಯೋಗ ಮಾಡ್ತೀವ್ರಿ. ಮತ್ತ ಮನೆಯಲ್ಲಿ ಉಪಯೋಗ ಮಾಡ್ತಾರೆ ಸೋಲಾರ್ ಪ್ಯಾನೆಲ್ ಅನ್ನ ರೀ. ಮತ್ತೆ ಇತ್ತೀಚೆಗೆ ಭಾರತ, ಚೀನಾ, ನೇಪಾಲ್ ಮತ್ತು ಜಪಾನ್ ಈ ನಾಲ್ಕು ದೇಶಗಳು ಸೇರಿ ಒಪ್ಪಂದವನ್ನು ಮಾಡಿದ್ದಾರೆ ರೀ. ಅದೇ ಏನೆಂದರೆ ರೀ, ಸೋಲಾರ್ ಪ್ಯಾನೆಲ್ ಅನ್ನು ಜಾಸ್ತಿ ಬಳಸಬೇಕೆಂದು ಒಪ್ಪಂದವನ್ನು ಮಾಡಿದ್ದಾರೆ ರೀ. Thank you.
ಇದು ಹೆಂಗ್ ತಿರುಗ್ತೈತಿ? ಎದ್ರಲ್ಲೇ ತಿರುಗ್ತೈತಿ ಅದು?
Solar panel ಇಂದ.
ಸೂರ್ಯನ ಶಾಖ.
ಇದು ಹೆಂಗ್ ತಿರುಗ್ತೈತಿ? ಇದು ಹೆಂಗ್ ತಿರುಗ್ತೈತಿ? ಇಲ್ಲ, ಅದು ಬಂದ್ ಮಾಡಿದ್ರು ತಿರುಗ್ತೈತಿ ಅದು. ಯಾವಾಗ ಹೆಂಗ್ ತಿರುಗ್ತೈತಿ?
ಗಾಳಿ.
ಗಾಳಿಲೇ ತಿರುಗ್ತೈತಿ. ಈ ಗಾಳಿಯಿಂದ ಅಲ್ಲೇ ಕರೆಂಟ್ ಹೋಗ್ತೈತಿ. ಸೋಲಾರ್ ಎದ್ರಲಿಂದ ಬರ್ತೈತಿ?
ಸೂರ್ಯನ ಬೆಳಕು, ಸೂರ್ಯನ ಶಾಖ.
ಸೂರ್ಯನಿಂದ ಬರ್ತೈತಿ. ಶಾಖೆಯಿಂದ ಸೋಲಾರ್ ಬರ್ತೈತಿ. ಇದರ್ಲಿಂದ ಗಾಳಿಯಿಂದ ವಿದ್ಯುತ್ ಉತ್ಪಾದನೆ ಆಗ್ತೈತಿ, ಹೌದಿಲ್ಲ? ನೋಡಿ, ಇದು ಗಾಳಿಯಿಂದ ತಿರುಗಿ ಬರ್ತೈತಿ. ಅದು ಸೋಲಾರ್ ತಂತಿ ಮೂಲಕ ಬರ್ತೈತಿ, ಸೋಲಾರ್ ಬರ್ತೈತಿ. ಅದಕ್ಕ ಗಾಳಿ ಮತ್ತ ಸೂರ್ಯನ ಬೆಳಕಿನಿಂದ ಏನು ಉಪಯೋಗ ಮಾಡ್ಬೋದು? ಮೊದ್ಲು ಎದ್ರಲಿಂದ ಮಾಡ್ತಿದ್ರು?
ಗೋಬರ್.
ಮೊದಲು ನೀರ್ಲಿಂದ ಮಾಡ್ತಿದ್ರು. ನೀರ್ಲಿಂದ. ಜೋಗ ಜಲಪಾತದಾಗಿಂದ.
ಜಲ ವಿದ್ಯುತ್ ಶಕ್ತಿ.
ಮತ್ತ ಈಗ ಇನ್ನೂ ಒಂಥರ ಎಷ್ಟು ಬೇಕಷ್ಟ ಉಪಯೋಗ ಮಾಡ್ಬೇಕು.
ಗೋಬರ್ ಗ್ಯಾಸ್, ಅದನ್ನ ಹೇಳಿದ್ನಲ್ಲ, ಗೋಬರ್ ಗ್ಯಾಸ್.
ಇದೆಲ್ಲ ನೈಸರ್ಗಿಕವಾಗಿ ಆಗ್ತೈತ, ಹೌದಿಲ್ಲ? ಅದೆಲ್ಲ ಕೃತಕವಾಗಿ ಆಗ್ತೈತೆ. Very good. ಚಪ್ಪಾಳೆ ಹೊಡ್ರಿ ಅವ್ಕ.
ನನ್ನ ಹೆಸರು ದೀಕ್ಷಾ ಗಾಂಧಿ. ನಾ 5ನೇ ತರಗತಿಯಲ್ಲಿ ಕ್ಲಾಸಿನಲ್ಲಿ ಓದುತ್ತಿದ್ದೇನೆ. ನೀರಾವರಿ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೇನೆ. ನೀರಾವರಿ ಎಂದರೆ ಭೂಮಿಯೊಳಗಿನ ನೀರನ್ನು ತೆಗೆದು ಹೊಲಕ್ಕೆ ಹಾಕುವುದಕ್ಕೆ ನೀರಾವರಿ ಎನ್ನುತ್ತಾರೆ. ಅದರಲ್ಲಿ ಎರಡು ವಿಧಗಳಿವೆ. ಒಂದು ತುಂತುರು ನೀರಾವರಿ, ಇನ್ನೊಂದು ಹನಿ ನೀರಾವರಿ. ತುಂತುರು ನೀರಾವರಿ ಎಂದರೆ ಬೋರ್ ಅಪ್ಲೈ ಕೊಡುವುದಕ್ಕೆ ತುಂತುರು ನೀರಾವರಿ ಅನ್ನುತ್ತಾರೆ. ಹನಿ ನೀರಾವರಿ ಎಂದರೆ ಹನಿ ಹನಿ ಬೀಳುವುದಕ್ಕೆ ಹನಿ ನೀರಾವರಿ ಅನ್ನುತ್ತಾರೆ. ಭಾರತದಲ್ಲಿ ಮೂರು ಪದ್ಧತಿಗಳಿವೆ. ಒಂದು ಕೊಳವೆ ಪದ್ಧತಿ, ಇನ್ನೊಂದು ಕೆರೆ ಪದ್ಧತಿ, ಇನ್ನೊಂದು ಬಾವಿ ಪದ್ಧತಿ. Thank you.
Very good. ಚಪ್ಪಾಳೆ ಹೊಡ್ರಿ.
ನನ್ನ ಹೆಸರು ಭೂಮಿಕಾ ರೋಣನ್. ನಾನು ಸೌರ ಊರ್ಜ ಸೂರ್ಯನ ಪರಿವಾರ ಬಗ್ಗೆ ಮಾಡಿದ್ದೇನೆ ಪ್ರಾಜೆಕ್ಟ್. ಇದು ಸೂರ್ಯ ಮ್ಯಾಮ್. ಇದು ಸೂರ್ಯ ಮ್ಯಾಮ್. ಇದು ಬುಧ ಗ್ರಹ ಎಲ್ಲಾ ಗ್ರಹಗಳಿಗಿಂತ ಚಿಕ್ಕ ಗ್ರಹ ಮ್ಯಾಮ್. ಅದು ಸೂರ್ಯನ ನೆರಳು ಬುಧ ಗ್ರಹಕ್ಕೆ ಬೀಳುತ್ತದೆ. ಇದು ಬೆಳ್ಳಿ ಚುಕ್ಕಿ, ಶುಕ್ರ ಬೆಳ್ಳಿ ಚುಕ್ಕಿ ಮ್ಯಾಮ್. ಇದು ಭೂಮಿ ಗ್ರಹ ರೀ. ನಾವು ಎಲ್ಲಿದ್ದೀವಿ ಅಂದರೆ ಭೂಮಿ ಮೇಲೆ ಇದೀವಿ ಮ್ಯಾಮ್.
ಇದು ಮಂಗಳ ಗ್ರಹ ರೀ, ಕೆಂಪು ಗ್ರಹ. ಗುರುಗ್ರಹ ಎಲ್ಲಾ ಗ್ರಹಗಳಿಗಿಂತ ದೊಡ್ಡ ಗ್ರಹ ರೀ. ಶನಿ ಗ್ರಹ ಮೂರು ಬಾಳ ಉಂಗುರ ಇರ್ತಾವ್ರಿ. ಯುರೇನಸ್ ಕಂದು ಬಣ್ಣವನ್ನು ಹೊಂದಿರುತ್ತದೆ. ನೆಪ್ಚೂನ್ ನೀಲಿ ಬಣ್ಣವನ್ನು ಹೊಂದಿರುತ್ತದೆ.
ನೆಪ್ಚೂನ್.
ಅದು ಹಿಂದ ಇರುತ್ತದೆ. ಅದು ಹಿಂದೆ ಇರುತ್ತದೆ ಅಲ್ಲ, ತಂಪು ಇರುತ್ತದೆ. Thank you.
ಸುಮ್ಮನಿರಿ.
ನನ್ನ ಹೆಸರು ಆಕಾಶ್ ಪಾಟೀಲ್. ನಾನು ಭಾರತದ ಪ್ರಾಕೃತಿಕ ವಿಭಾಗಗಳು ಭಾರತ ನಕ್ಷೆ ತೆಗೆದಿದ್ದೇನೆ. ಉತ್ತರ ಮೈದಾನ ಈ ಸೈಡ್ ಬರ್ತದೆ. ಹಿಮಾಲಯ ಪರ್ವತಗಳು ಈ ಪರ್ಯಾಯ ಪ್ರಸ್ಥಭೂಮಿ, ಮೂರು ಕಡೆ ನೀರು, ಒಂದು ಕಡೆ ಭೂಮಿ.
ಕರಾವಳಿ ಪ್ರದೇಶ ಯಾವ್ಯಾವ ಬರ್ತಾವು?
ಕರಾವಳಿ ಪ್ರದೇಶ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಶ್ರೀಲಂಕಾ.
ಇಲ್ಲಂತ ಅಲ್ಲ.
ಶ್ರೀಲಂಕಾ ಅಲ್ಲ, ಹಿಂದೂ ಮಹಾಸಾಗರ.
ಸಮರ್ಥ ವೈದ್ಯ, ದೇವಿಕಾ ಪಾರ್ವತಿ, ಗೀತಾ ಪದ್ಯ, ದೀಕ್ಷೆ ಅಮೃತ,
ಸಮರ್ಥ.
ಸಮರ್ಥ ವೈದ್ಯ, ಖುಷಿ, ಸಂತೋಷ. Thank you.
Very good.
ಹೇಳುತ್ತೇನೆ. ಸ್ವರಾಕ್ಷರ ಎಂದರೆ ಸ್ವತಂತ್ರವಾಗಿ ಉಚ್ಚರಿಸೋಕೆ ಸ್ವತಂತ್ರವಾಗಿ ಇರುತ್ತದೆ. ಒಟ್ಟು ಸ್ವರಗಳು 13. ಸ್ವರಗಳಲ್ಲಿ ಎರಡು ವಿಧ, ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸೋಕೆ ಸ್ವರಗಳು ದೀರ್ಘ ಸ್ವರ. ದೀರ್ಘ ಸ್ವರ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸೋಕೆ ಇದು ದೀರ್ಘ ಸ್ವರ ಎನ್ನುವರು. ವ್ಯಂಜನಗಳಲ್ಲಿ ಸಹಾಯದಿಂದ ಉಚ್ಚರಿಸೋಕೆ ವ್ಯಂಜನಾಕ್ಷರಗಳು ಎನ್ನುವರು. ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. Thank you.
ಎಲ್ಲ ಕನ್ನಡ ರೋ ಮೇಡಮ್ ಇವರು.
ಇವೆಲ್ಲ ಓದ್ಬೇಕಾ ನೀನು? ಹಾ, ಎಲ್ಲ ಓದಿ ತಿಳ್ಕೊಬೇಕ. ಚಾಟ್ ಚಲೋ ಮಾಡಿದಿ. ಓಕೆ.
ನನ್ನ ಹೆಸರು ರಾಧಾ. ನಾನು ವಚನದ ಬಗ್ಗೆ ಮಾಡಿನಿ. ವಚನ ಹೇಳುತ್ತೇನೆ. ಕೊಳಬೇಡ ಕೊಳಬೇಡ ಹುಸೇನು, ನುಡಿಯಲು ಬೇಡ, ಮನ್ನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ತನ್ನ ಬಣ್ಣಿಸಲು ಬೇಡ, ಇದೇ ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಕೊಲಸೋ ಪರಿ ಬಸವಣ್ಣ.
ಇನ್ನೊಂದು ಹೇಳು, ಇನ್ನೊಂದು ಹೇಳು. ಗುರು ಬ್ರಹ್ಮ ಹೇಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವೇ ಕೂಡಲ ಸಂಗಮ ದೇವ.
ಓದುತ್ತಿದ್ದೇನೆ. ನಾನು ಕರಡಿ ಕುಣಿತದ ಬಗ್ಗೆ ಮಾಡಿದ್ದೇನೆ. ಈ ಪದ್ಯವನ್ನು ಬರೆದವರು Da. Ra. Bendre.
ಹೇಳು.
ಇದನ್ನು ಮೊದಲಿನ ಕಾಲದಲ್ಲಿ ಆಡಿಸುತ್ತಿದ್ದರು. ಮಕ್ಕಳು ಅಳುತ್ತಾರೆ ಎಂದು ಕರಡಿ ತಂದು ಆಡಿಸುತ್ತಿದ್ದರು. ಮಕ್ಕಳಿಗೆ ದೃಷ್ಟಿಯಾಗುತ್ತಿತ್ತು ಕೂದಲ ಕಿತ್ತು ಕೊಳ್ಳಾಗ ಕಟ್ಟುತ್ತಿದ್ದರು. ಇದನ್ನು ನೆನಪಿಸಬೇಕೆಂದು ನಮ್ಮ ಪಾಠದಲ್ಲಿ ಕೊಟ್ಟಿದ್ದಾರೆ.
ನೀ ಕರಡಿ ನೋಡ್ತೀರಿ? ಈಗ ಬರಂಗಿಲ್ಲಲ್ಲ ಕರಡಿ? ಹಾ, ಇಲ್ಲ.
ಒಂದ್ ಲೈನ್ ಹೇಳು.
ನನ್ನ ಹೆಸರು ದೇವಿಕಾ. ನಾನು ಸಂಗೊಳ್ಳಿ ರಾಯಣ್ಣನ ಬಗ್ಗೆ
ಪ್ರಾಜೆಕ್ಟ್ ಮಾಡಿದ್ದೀನಿ.
ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೇನೆ. ರಾಯಣ್ಣನ ಸಂಗೊಳ್ಳಿಯಲ್ಲಿ ಆಗಸ್ಟ್ 15 ಜನಿಸಿದರು. ತಂದೆ ಭರಮಪ್ಪ, ತಾಯಿ ಕೆಂಚವ್ವ.
ಗೀತೆ.
ಮರವಾಗಿ ಬಗ್ಗಿತೆ.
ಹ್ಮ್ ಹ್ಮ್
ಕಾಡನ್ನು ಮರವನ್ನು ಉಳಿಸಿ, ನಾಡು ಬೆಳೆಸಿ.
ನಿನಗೇನ್ ಬರ್ತಾ ಅದು ಮಾತಾಡಪ್ಪ, ನಿನಗೇನ್ ಬರ್ತಾ?
ನಾಯಿ ಬಾಲ ಡೊಂಕು.
ಹ್ಮ್
ಗಾಳಿ ಬಂದಾಗ ತೂರು.
ಹ್ಮ್
ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಅಪಾಯ ಬಂದಾಗ ಉಪಾಯ ಮಾಡು. Thank you miss.
Okay, very good.
ನನ್ನ ಹೆಸರು ರಾಕೇಶ್.
ಹಾ.
ವಿರುದ್ಧಾರ್ಥಕ ಪದಗಳು ಹೇಳುತ್ತೇನೆ.
ಹಾ.
ಆಸ್ತಿ, ನಾಸ್ತಿ, ರಾತ್ರಿ, ಹಗಲು.
ಹಾ. ಹಾ.
ಹ್ಮ್.
ಆದಿ.
ಆದಿ, ಅಂತ್ಯ.
ಹ್ಮ್.
ಬಾಯಿ ಬಿಡು.
अनार, माउस, थैला, केला,
ಹ್ಮ್.
केला, सेब, कैरी,
ಹ್ಮ್. ಹ್ಮ್.
कैरी।
ನನ್ನ ಹೆಸರು ನವೀನ್ ಅಳಿಯರ್. ನಾನು ಖೋಖೋ ಬಗ್ಗೆ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೇನೆ.
ಹ್ಮ್.
ಆಚೆಗೀಚೆಗೆ ಎರಡು ಕಂಬ ಇರ್ತಾರೆ. ಒಂದು ಟೀಮ್ದಲ್ಲಿ 9 ಮಂದಿ ಇರ್ತಾರೆ. 8 ಮಂದಿ ಕೂಡ್ತಾರ್ರಿ. ಒಬ್ಬ ಓಡ್ತಾನ್ರಿ. ಇನ್ನೊಂದು ಟೀಮದಲ್ಲಿ 3 ಮಂದಿ ಓಡ್ತಾರ್ರಿ. ಹಿಂದ್ ಹೋಗಿ ಔಟ್ ಮಾಡಿದ್ರೆ ಅದು ರಿಕೋ ಆಗುತ್ರಿ. ಸೀದಾ ಹೋಗಿ ಔಟ್ ಮಾಡ್ಬೇಕ್ರಿ.
ಹ್ಮ್.
ನಮ್ಮ ಶಾಲೆಯಲ್ಲಿ ನಾವು ಕೂಡ ಖೋಖೋ ಆಡುತ್ತೇವೆ, ನಾವು ಕೂಡ ಗೆಲ್ಲುತ್ತೇವೆ.
ವೆರಿ ಗುಡ್. ಆಟ ಆಡ್ತೀರಿ ಖೋಖೋ?
ನಾನು ಕಬಡ್ಡಿ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೇನೆ ಮ್ಯಾಮ್. ಕಬಡ್ಡಿಯಲ್ಲಿ ಏಳು ಜನ ಇರ್ತಾರೆ ಮ್ಯಾಮ್.
ತಲೆ ಎತ್ತ, ತಲೆ ಎತ್ತ ಹೇಳೋದು ನೋಡಿ ಹೇಳ್ಬೇಡ.
ಏಳು ಜನ ಇರ್ತಾರೆ ಮ್ಯಾಮ್. ಅಪೋಸಿಟ್ ಕಬಡ್ಡಿಯಲ್ಲಿ ಏಳು ಜನ ಇರ್ತಾರೆ ಮ್ಯಾಮ್. ಒಬ್ಬ ಲೀಡ್ ಹಾಕೊಂಡ್ ಬರ್ತಾರೆ ಮ್ಯಾಮ್. ಅವ ಏನ ಪಾಯಿಂಟ್ ಮುಟ್ಕೊಂಡು ಅಂದ್ರೆ ಮ್ಯಾಮ್, ಒಬ್ಬ ಸೇರ್ತಾರೆ ಮ್ಯಾಮ್. ಅವನ ಇರ್ತಾರ ಅಂದ್ರೆ ಮ್ಯಾಮ್, ಇನ್ನ ಅವನ ಸೇರ್ತಾರೆ ಮ್ಯಾಮ್. ಕಬಡ್ಡಿ ಗ್ರೌಂಡ್ನಾಗ ಒಬ್ಬ
ಅಂಪೈರ್.
ಕ್ರಾಸ್ ಮಾಡ್ಕೊಂಡು ಹೋದ್ರ ಒಂದ್ ಪಾಯಿಂಟ್ ಬರುತ್ತೆ ಮ್ಯಾಮ್. ಬೋನಸ್ ಮಾಡ್ಕೊಂಡ್ ಬಂದ್ರು ಒಂದ್ ಪಾಯಿಂಟ್ ಬರುತ್ತೆ ಮ್ಯಾಮ್. ಆದ್ರ ಇಲ್ಲ ಹಿಡಿದ್ರ ಅಂದ್ರ ಔಟ್ ಮ್ಯಾಮ್.
ಹೌದು, ಒಬ್ಬೊಬ್ರು ಜಕ್ಕೊಂಡ್ಬಿಡೋದು ಇಲ್ಲ?
ಏನು?
ಜಕ್ಕೊಂಬಂದ್ ಹೊರಗೆ ಹಾಕ್ಬಿಡೋದು, ಔಟ್ ಮಾಡ್ಬಿಡೋದು ಇಲ್ಲ?
ಏನು?